ಜ್ಞಾನೋಬಾ ತುಕಾರಾಮ್ ಪಂಡರಿನಾಥ ಪಾಂಡುರಂಗ, ಜ್ಞಾನೋಬಾ ತುಕಾರಾಮ್ ಪಂಡರಿನಾಥ ಪಾಂಡುರಂಗ, ಜ್ಞಾನೋಬಾ ತುಕಾರಾಮ್. ವಿಠಲ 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 ವಿಠಲ.
ಏ ಪುಂಡ್ಲಿಕ,
ಯಾರದು?
ಏ ಪುಂಡ್ಲಿಕ, ಮಾರಾಯ, ಏನು ಅಲ್ಲ ಬಿಟ್ಟೋಗ್ತಿಲ್ಲ ನೀನು ಪಂಢರಪುರಕ್ಕೆ?
ಏ ತುಕಾರಾಮ, ಏ ಯಾಕೋ ಲೇಟ್ ಮಾಡಿದಿ ತುಕಾರಾಮ? ನೀನು ಕಾಯ್ಕೊಂಡು ಕೂತಿದ್ದಲ್ಲ ಅಲ್ಲಿ, ಯಾಕೆ ತಡ ಮಾಡಿದಿ ಎಲ್ಲ ನೀನ?
ಅಲ್ಲಪ್ಪ, ನಿನಗ ಮನೆಯೆಲ್ಲ ಜನ ಇದಾರ, ನಮ್ಮ ಮನೆಯಲ್ಲಿ ಜೋಪಾನ ಮಾಡಿ ಬರ್ಲಿಕ್ಕಲ್ಲಪ್ಪ. ಮನೆ ಜೋಪಾನ ಮಾಡಿ ನಿನ್ ಜೊತೆ ಹೊರಟಿದ್ದೀನಿ, ಬರ್ಲಿಕ್ಕೆ ಎಷ್ಟು ಸಾಕ್ತಾರೆ ಗೊತ್ತಿಲ್ಲಲ್ಲ.
ಆ ಮನಿ ಎಲ್ಲ ಬಿಟ್ಬಿಡು, ಈ ಪಂಡರಿನಾಥನ ದರ್ಶನಕ್ಕೆ ಹೋಗೋಣ ಅಂತ ನಾವು, ಗೊತ್ತಾಯ್ತನೋ? ಏಕಾದಶಿ ಬಹಳ ಇಂಪಾರ್ಟೆಂಟು, ಮಹತ್ವದ ಏಕಾದಶಿ. ಎರಡು ಏಕಾದಶಿ ಇರ್ತಾವ ನಮ್ಮ ಕಡೆ. ಏನೋ ಎರಡು ಏಕಾದಶಿ, ಒಂದು ಆಷಾಢ ಏಕಾದಶಿ, ಅದಕ್ಕೆ ಶಯನಿ ಏಕಾದಶಿ ಅಂತಾರೆ. ಇನ್ನೊಂದು ಕಾರ್ತಿಕ ಏಕಾದಶಿ, ಪ್ರಬೋಧಿನಿ. ಅವಾಗ ಏನಾಗ್ತದೆ, ಶಯನಿ ಏಕಾದಶಿನಲ್ಲಿ ಆಷಾಢ ಮಾಸ ಶುದ್ಧ ಏಕಾದಶಿ ದಿವಸ ವಿಷ್ಣು ಮಹಾವಿಷ್ಣು ಶಯನಾವಸ್ಥೆಯಲ್ಲಿ ಇರ್ತಾನೆ, ಅಂದ್ರೆ ಯೋಗ ನಿದ್ರೆ, ಗೊತ್ತಾಯ್ತನೋ? ಶಯನಿ ಅಂದ್ರೆ 4 ತಿಂಗಳು ಚಾತುರ್ಮಾಸದಲ್ಲಿ ಹೇಳೋದಿಲ್ಲ ಅವನು. ಈಗ ಪ್ರಬೋಧಿನಿ ಮೊನ್ನೆ ಆಯ್ತಲ್ಲ, ಆಯ್ತಾ?
ಅದ
ಆವತ್ತಂತ ಲಕ್ಷ ಜನ ಇರ್ತಾರೆ. ಆವಾಗ ಹೋಗ್ಲಿಕ್ಕೆ ಆಗಲಿದ್ರೆ ಕೂಡ ಈಗ ಹೋಗಿ ಬರೋಣ ಅಂತ. ಅದು ಪ್ರಬೋಧಿನಿ. ಆವಾಗ ಯೋಗ ನಿದ್ರೆ ಎತ್ತರ ಆಗ್ತಾನೆ. ನಾವು ನೀವು ಪಂಡರಿನಾಥನ ದರ್ಶನ ಮಾಡ್ಕೊಂಡು ಪುಣ್ಯವಂತರು ಆಗೋಣ.
ಮತ್ತೆ ಎಲ್ಲ ಜಂಜಾಟ ಬಿಟ್ಟು ನಾವು ಹೋಗ್ಬರೋಣಪ್ಪ. ನೀ ನನಗೆ ದಾರಿಯಲ್ಲಿ ಪಂಡರಾಪುರದ ವಾರಿ ಬಗ್ಗೆ ಎಲ್ಲ ಮಾಹಿತಿ ತಿಳಿಸ್ಕೊಡು, ನನಗೊಂಚೂರು ಪುಣ್ಯ ಬರಂಗ್ ಮಾಡ್ತದೆ. ನೀನು ನಿನ್ ಜೊತೆ ನಾನು ಬರ್ತೀನಿ, ನಾನು ಕರ್ಕೊಂಬರೋ ಜವಾಬ್ದಾರಿ ನಿಂದು ನೋಡ್ ಮತ್ತೆ.
ನೋಡಪ್ಪ, ಮಾನವಾಗಿ ಹುಟ್ಟಿದ್ದು ಹುಟ್ಟಿ ಒಂದು ಸಾರ್ಥಕ ಆಗುತ್ತೆ. ಪಂಡರಿನಾಥನ ದರ್ಶನ ಮಾಡಿದ್ರೆ ಮೂರು ಬ್ರಹ್ಮ ಇದೆ. ಒಂದು ಬ್ರಹ್ಮ ಕಾಂಚನ ಬ್ರಹ್ಮ, ಅದು ತಿರುಪತಿ ತಿಮ್ಮಪ್ಪಗೆ ಕಾಂಚನ ಬ್ರಹ್ಮ ಅಂತ. ಆಮೇಲೆ ಅನ್ನ ಬ್ರಹ್ಮ, ಉಡುಪಿ ಶ್ರೀಕೃಷ್ಣ ಅನ್ನ ಬ್ರಹ್ಮ. ನಮ್ಮ ನಾದ ಬ್ರಹ್ಮ ಏನಂದ್ರೆ ಪಂಡರಿನಾಥ. ಜೈ ಜಯ ವಿಠಲ ಜಯ ಹರಿ ವಿಠಲ ಜಯ ಜಯ ವಿಠಲ ಜಯ ಹರಿ ವಿಠಲ. ಅಲ್ಲಿ ಬರೀ ಭಜನೆಯಿಂದ ಕೂಡಿರ್ತಾರೆ. ನಾದ ಅಂದ್ರೆ ಭಜನೆ. ಅಲ್ಲಿ ಯಾವುದು ಏನು ವೈಭವ ಅನ್ನೋದು ಇರೋದಿಲ್ಲ. ಚಂದ್ರಭಾಗ ನದಿಯಲ್ಲಿ ಸ್ನಾನ ಮಾಡಿ ದರ್ಶನ ಪಡಿತಾರೆ. ನಾವು ಪುಣ್ಯವಂತರಾಗೋಣ.
ನನಗೆ ಅದ್ರ ಬಗ್ಗೆ ಎಲ್ಲ ಮಾಹಿತಿ ಕೊಟ್ಟು ನಾನು ಕರ್ಕೊಂಡೋಗಿ ದರ್ಶನ ಮಾಡಿ ನನಗೂ ಸ್ವಲ್ಪ ಪುಣ್ಯ ಕೊಡು ಕೊಟ್ಟಿದ್ದೆ.
ಆಯ್ತು ಆಯ್ತು, ಈಗ ಪಂಡರಿನಾಥನ ಭಜನೆ ಮಾಡ್ಕೊಂಡು ಹೋಗೋಣ.
ಹೋಗೋಣ ದಾರಿ ಉದ್ದಕ್ಕೂ.
ಕಾಲ್ನಡಿಗೆ ಒಳಗ ನೋಡಿ, ಬರಿಗಾಲಿಂದ ಬಂದೀವಿ, ಆಯಾಸ ಆಗುದಿಲ್ಲ. ಹೇಳೋದು ವಿಠಲ್ ನಾಮ ಜನ್ಮದಲ್ಲಿ ವಿಠಲ ವಿಠಲ್ ಅಂದ್ರೆ ಸೈಂಟಿಫಿಕ್ ಪ್ರೂಫ್ ಮಾಡಿದರೆ ಯಾವುದೇ ರೋಗ ಬರಂಗಿಲ್ಲ ಅಂತ. ನಾವು ವಿಠಲ್ ನಾಮ ಸ್ಮರಣೆಯಿಂದ ಭಜನೆ ಮಾಡ್ಕೊಂಡ ವಿಠಲ್ ದರ್ಶನ ಮಾಡ್ಕೊಂಡ ಪಾವನ.
ಮತ್ತೆ ದಾರಿ ಸಾಗುತ್ತೆ ಹಂಗೆ.
ಜೈ.